ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಯುಗಾದಿ ಹಬ್ಬದ ಬ್ಲಾಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಒಬ್ಬಟ್ಟು ಯುಗಾದಿ ಹಬ್ಬದ ಸ್ಪೆಷಲ್ ಒಬ್ಬಟ್ಟು ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೇನೆ. ಅದೇನಿಲ್ಲ, ಸಿಂಪಲ್. ಒಬ್ಬರು ಮಾಡೋಕ್ಕೆ ಬರಲ್ಲ ಅಂತೀರಾ ನೋಡಿ, ಅದು ಏನಿಲ್ಲ, ಸಿಂಪಲ್ ವಿಧಾನ. ಬನ್ನಿ ನೋಡ್ಕೊಬರೋಣ. ಮೊದಲು ಕಾಯಿ ತಗೊಂಡು ಕಾಯಿ ಆಡಿಸ್ಕೋಬೇಕು. ಇದು ಅದೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಕಾಯಿ ಆಡಿಸ್ಕೊಂಡು ನೆಕ್ಸ್ಟು ಬೇಳೆ, ನಾವೇನು ಬೇಳೆ ಕು ಒಂದು ಬೇಳೆನ ವಿಸಲ್ ಹೊಡ್ಸ್ಕೋಬೇಕು. ಒಂದು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕು. ಅದು ಸೋರಾದ ನಂತರ ಅದರೊಳಗಡೆ ಬೇಳೆ ಮತ್ತು ಬೆಲ್ಲ ಹಾಕಿ ಆಡಿಸ್ಕೋಬೇಕು. ನೋಡಿ, ನಾವಿಲ್ಲಿ ಆಡಿಸ್ಕೊಂಡು ರುಬ್ಕೊಂಡು ಎತ್ಕೋತಿದ್ದೀವಿ. ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನಮ್ಮ ಅಜ್ಜಿ ವೀಡಿಯೋ ಎಲ್ಲ ಸ್ಕಿಪ್ ಮಾಡ್ಕೊಂಡು ಹೊರ್ಟೋಗಿದ್ರು. ಇಲ್ಲಿ ನೋಡಿ, ಇದೇನು ತೋರಿಸ್ತೀನಿ, ಇದೇನೇ ಬೇಳೆ ಒಬ್ಬಟ್ಟಿನ ಹೋಳಿಗೆ. ಇದು ಹಿಟ್ಟು, ಒಬ್ಬಿಟ್ಟಿಟ್ಟು ಅಂತೀವಿ ಇದನ್ನು ನಮ್ಮ ಕಡೆ ನಾವು. ಇದನ್ನು ನೀಟಾಗಿ ಎಲ್ಲ ಆಡಿಸ್ಕೊಂಡು ಒಂದು ಬೌಲ್ಗೆ ಎತ್ಕೋಬೇಕು. ನೋಡಿ, ಬೌಲ್ಗೆ ಎತ್ಕೋತಿದ್ದೀವಿ. ಬೇಳೆನ ಒಂದು ವಿಸಲ್ ಹೊಡ್ಸ್ಕೊಂಡಿದ್ದೀವಿ. ಒಂದು ಐದಾರು ಅಚ್ಚು ಬೆಲ್ಲ ತಗೊಂಡಿದ್ದೀವಿ, ಪಿಟ್ಟಚ್ಚು. ಇದಕ್ಕೆ ಒಂದೆರಡು ಕಾಯಿ ಹಾಕಿದ್ದೀವಿ. ನೋಡಿ, ಒಬ್ ಒಬ್ಬಿಟ್ಟಿಟ್ಟು ಅಂತ ನಾವು ಕರೆಯೋದು ಇದನ್ನು. ನೋಡಿ, ನಮ್ಮ ಅಜ್ಜಿ ಎಲ್ಲ ತಗೊಂಡು ನೀಟಾಗಿ ಎತ್ಕೋತಿದ್ದಾರೆ. ನಾವು ಮಿಕ್ಸಿಲಿ ಆಡಿಸ್ಕೋಬಾರ್ದು, ಒಳ್ಳಲ್ಲೇ ಆಡಿಸ್ಕೋಬೇಕು. ಜೊತೆಗೆ ಬೇವಿನ ಯುಗಾದಿ ಹಬ್ಬದ ದಿವಸ ಬೇವು ಬೇವು ಬೆಲ್ಲ ಹರ್ಕೊಂಡಿದ್ದು. ನಾನು ಅಲ್ಲೇ ಸ್ವಲ್ಪ ಬೇವು ಬೆಲ್ಲನೂ ಸುಧಾ ಹರ್ಕೊಂಡಿದ್ದೆ. ಅದೇನಿಲ್ಲ, ಸ್ವಲ್ಪ ಬೇವಿನ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲ್ಲಲ್ಲಿ ಅರೆದ್ಬಿಟ್ಟು ಅದಕ್ಕೆ ಬೆಲ್ಲ, ಸ್ವಲ್ಪ ಬೆಲ್ಲ ಇದು ಮಾಡ್ಕೊಂಡಿರ್ತೀವಲ್ಲ, ಬೆಲ್ಲ ಹಾಕಿದ್ರೆ ಬೇವು ಬೆಲ್ಲ ರೆಡಿ. ನೋಡಿ, ಬೇವು ಬೆಲ್ಲ ರೆಡಿಯಾಗಿದೆ. ನೋಡಿ, ಇದು ಒಬ್ಬಿಟ್ಟಿಟ್ಟು ಮತ್ತು ಇದು ಹೂರ್ಣ ಅಂತೀವಿ. ಮೈದಾ ಹಿಟ್ಟನ್ನ ಚೆನ್ನಾಗಿ ಕಲಸಿಡಬೇಕು. ಕಲಸಿಟ್ಟು ಅದಕ್ಕೆ ಒಂದು ನೀ ಎಣ್ಣೆ ಹಾಕಿ ಜಾಸ್ತಿ ಒಂದು ಅರ್ಧ ಗಂಟೆ ನೆನೆಯೋಕೆ ಇಡಬೇಕು. ಇಟ್ಟಾದಮೇಲೆ ಈಗ ನಮ್ಮ ಅಜ್ಜಿ ನೋಡಿ ಒಬ್ಬಿಟ್ಟದು ಹೂರ್ಣ ತಗೊಂಡು ತಟ್ತಿದೆ ಒಬ್ಬಟ್ಟದು ಹೋಳಿಗೆ ಮಾಡೋಕ್ಕೆ. ನೋಡಿ, ಹೂರ್ಣ ತಗೊಂಡು ನಮ್ಮ ಅಜ್ಜಿ ರೆಡಿ ಮಾಡ್ಕೊತಿದೆ ಒಬ್ಬಟ್ಟು ತಟ್ಟೋದಕ್ಕೆ. ಅದು ಹೂರ್ಣನ ಹಿಂಗೆ ಸ್ವಲ್ಪ ಅಗಲ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ನಾವೇನು ಒಬ್ಬಟ್ಟಿಟ್ಟು ಆಡಿಸ್ಕೊಂಡು ಇಟ್ಕೊಂಡಿದ್ವೋ ಅದನ್ನು ಇದಕ್ಕೆ ಸೇರಿಸ್ಬೇಕು. ನೋಡಿ, ಅದೆಲ್ಲ ಫುಲ್ ಕವರ್ ಮಾಡಬೇಕು. ಕವರ್ ಮಾಡಿದ್ಮೇಲೆ ನಮ್ಮ ಅಜ್ಜಿ ಅದ ಬಾಲ್ ಎಸೆಯಂಗೆ ಬೇರೆ ಎಸಿತಿದ್ದಾರೆ ಮೇಕು ಕೆಳಕ್ಕೂ ಇದು ಮಾಡಬೇಕು. ನೆಕ್ಸ್ಟು ತಟ್ಟಬೇಕು. ಈಗ ಇದನ್ನು ಕೈಯಲ್ಲೇ ಮಾಡ್ಕೋಬೇಕು ಇದು ಎಲ್ಲ. ನೋಡಿ, ನಮ್ಮ ಅಜ್ಜಿ ಒಬ್ಬಿಟ್ಟು ಎಷ್ಟು ನೀಟಾಗಿ ತಟ್ತಿದೆ.
ಸಿಂಪಲ್ ಅಂತಲೇ ಹೇಳ್ಬೋದು ಒಬ್ಬಟ್ಟು ಹೋಳಿಗೆ ಮಾಡೋಕ್ಕೆ. ಒಬ್ಬರು ನಮ್ಗೆ ಮಾಡೋಕ್ಕೆ ಬರಲ್ಲ ಅಂತೀರಾ. ನೋಡಿ, ನಮ್ಮ ಅಜ್ಜಿ ರೌಂಡ್ ಶೇಪಲ್ಲಿ ನೀಟಾಗಿ ತಟ್ಟು ರೆಡಿ ಆಯಿತು. ನೆಕ್ಸ್ಟು ಮುತ್ಲ ಇಟ್ಬಿಟ್ಟು ಮುತ್ಲಕ್ಕೆ ಸ್ವಲ್ಪ ಕಾದ ನಂತರ ಎಣ್ಣೆ ಹಾಕಿ, ಮುತ್ಲ ಕಾದ್ಮೇಲೆ ನಾವೇನು ತಟ್ಟಿರ್ತೀವಿ ಅದನ್ನು ಮುತ್ಲದ ಮೇಲೆ ಹಾಕಿ ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಎರಡು ಸೈಡು ಬೇಯಿಸ್ಕೋಬೇಕು. ನೋಡಿ, ಕಮ್ಮಿ ಫ್ಲೇಮಲ್ಲೇ ಬೇಯಿಸ್ಬೇಕು. ನೀವು ಜಾಸ್ತಿ ಉರಿ ಮಾಡಿಬಿಟ್ಟು ಬೇಯಿಸ್ತೀನಿ ಅಂದರೆ ಒಬ್ಬಟ್ಟೆಲ್ಲ ಸೀದೋಗುತ್ತೆ. ನೋಡಿ, ನಾವು ಇದೇ ಥರ ನಮ್ಮ ಮನೆ ಜನಕ್ಕೆ ಎಷ್ಟು ಒಬ್ಬಟ್ಟು ಹೋಳಿಗೆ ಬೇಕು ಅಷ್ಟು ಮಾಡ್ಕೊಂಡಿದ್ವಿ. ಎಲ್ಲ ಒಬ್ಬಟ್ಟು ಹೋಳಿಗೆನ ಸೇಮ್ ಅದೇ ಥರನೇ ನಾವೇನು ಮಾಡಿದ್ವೋ ಅದೇ ಥರ ಮಾಡಿಕೊಂಡ್ರೆ ಒಬ್ಬಟ್ಟು ಹೋಳಿಗೆ ರೆಡಿಯಾಗುತ್ತೆ. ನೋಡಿ, ಇಲ್ಲಿದೇನು ತೋರಿಸ್ತೀನಿ, ಯುಗಾದಿ ಹಬ್ಬದ ಸ್ಪೆಷಲ್ ಒಬ್ಬಟ್ಟು ಹೋಳಿಗೆ ಇದು. ಇದನ್ನು ಒಬ್ಬರು ತುಪ್ಪದಲ್ಲಿ ತಿಂತಾರೆ, ತುಪ್ಪ ಆಗದೆ ಹೋದರೂ ಹಾಲು ಚೆನ್ನಾಗಿ ಹಾಲನ್ನ ಕಾಯಿಸ್ಬಿಟ್ಟು ಅದರೊಳಗಡೆ ಹಾಕ್ಕೊಂಡು ಒಂದು ತಟ್ಟೆಗೆ ಒಂದು ಒಬ್ಬಟ್ಟು ಹಾಲು ಜೊತೆಗೆ ತುಪ್ಪ ಸೇರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಯುಗಾದಿ ಹಬ್ಬದಲ್ಲಿ ಅದೆಲ್ಲ ಆದಮೇಲೆ ಇನ್ನು ಮಾಮೂಲಿ ಹಿರಿಯರಿಗೆ ಮತ್ತು ಸ್ವರ್ಗದಲ್ಲಿರೋರಿಗೆ ಎಡೆ ಹಾಕ್ತೀವಿ ನಮ್ಮ ಮನೆಯಲ್ಲಿ. ಅಜ್ಜಿ ತಾತ ಎಲ್ಲರಿಗೂ ಎಡೆ ಹಾಕಿದ ನೆಕ್ಸ್ಟು ನಾವು ಖಾರ ಪಲ್ಯ ಮಾಡ್ಕೊಂಡಿದ್ದು. ಇದು ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ಬೇಕಾದರೆ. ಅದು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನಮ್ಮ ಅಜ್ಜಿ ಎಲ್ಲ ಹಾಕಿ ಆಡಿಸಿಟ್ಬಿಟ್ಟಿದ್ರು. ಇದು ಖಾರ ಪಲ್ಯ ಏನಿಲ್ಲ, ಸಿಂಪಲ್ ಖಾರ ಪಲ್ಯ ಮಾಡೋದು ಸಿಂಪಲ್. ಇನ್ನೊಂದು ನಾಲ್ಕು ಥರ ತರಕಾರಿ ತೊಗೊಂಡು ಕಟ್ ಮಾಡಿಕೊಂಡು ಮಸಾಲೆಗೆ ಚಕ್ಕೆ, ಲವಂಗ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಕಾಯಿ ಆಡಿಸ್ಕೊಂಡು ಅದಕ್ಕೆ ಒಂದು ಪಾನ್ ಇಟ್ಟು ಪಾನ್ಗೆ ಸ್ವಲ್ಪ ಕಾ ಪಾನ್ ಕಾದ ನಂತರ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಈರುಳ್ಳಿ ಹಾಕಿ ಈರುಳ್ಳಿ ಫ್ರೈ ಮಾಡಿಕೊಂಡು ಕಡಲೆಬೇಳೆ ಬೇಕು ಅಂದರೆ ನೀವು ಕಡಲೆಬೇಳೆ ಸೇರಿಸ್ಕೋಬೋದು, ಅವರೆಕಾಳು ಬೇಕು ಅಂದರೆ ನೀವು ಅವರೆಕಾಳು ಸೇರಿಸ್ಕೋಬೋದು. ಅಷ್ಟೇ. ನಾನು ಶಾರ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಬೇಕಾದರೆ ಎಲ್ಲ ಥರದ ಅಡುಗೆಗಳು. ಇದು ನೆಕ್ಸ್ಟ್ ಇದು ಖಾರ ಪಲ್ಯಕ್ಕೆ ನೋಡಿ ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತಿದ್ದೀವಿ. ಇದ್ರ ಜೊತೆಗೆ ನುಗ್ಗೆಕಾಯಿ ಸಾಂಬಾರನ್ನು ಮಾಡ್ಕೊಂಡಿದ್ದು, ಅದು ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ ಬೇಕಾದರೆ. ನೋಡಿ, ಮಸಾಲೆ ರೆಡಿ ಆಯಿತು. ನೆಕ್ಸ್ಟು ತರಕಾರಿಗಳೆಲ್ಲ ನೀಟಾಗಿ ತೊಳೆದು ರೆಡಿ ಮಾಡ್ಕೊತಿದ್ದೀವಿ. ನಾವಿಲ್ಲಿ ನಾಲ್ಕು ಥರ ತರಕಾರಿ ತೊಗೊಂಡಿದ್ವಿ, ಕ್ಯಾರೆಟು, ಬೀಟ್ರೋಟು, ಸೋರೆಕಾಯಿ, ಆಲೂಗೆಡ್ಡೆ. ನೆಕ್ಸ್ಟ್ ಅದ್ರ ಜೊತೆಗೆ ಕಡಲೆಬೇಳೆ ಸೇರಿಸ್ಕೋಬೇಕು. ಕಡಲೆಬೇಳೆ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ನಾವೇನು ತರಕಾರಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವೋ ಅದನ್ನು ಇದರೊಳಗಡೆ ಸೇರಿಸಿ ಫ್ರೈ ಮಾಡಬೇಕು ಒಂದೆರಡು ನಿಮಿಷ.
ನೋಡಿ, ತರಕಾರಿ ಸೇರಿಸ್ತಿದ್ದೀನಿ. ನೋಡಿ, ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆಗಿದೆ. ನೆಕ್ಸ್ಟ್ ನಾವೇನು ರುಬ್ಬಿಟ್ಕೊಂಡಿದ್ವಿ ಮಸಾಲೆ ಅದನ್ನು ಸೇರಿಸ್ಬಿಟ್ಟು ಫ್ರೈ ಮಾಡಬೇಕು. ನೋಡಿ, ಎಲ್ಲ ರುಬ್ಬಿ ಫ್ರೈ ಆಯಿತು. ನೆಕ್ಸ್ಟು ನಮಗೆ ಜಾಸ್ತಿ ನೀರು ಎತ್ತಕ್ಕೆ ಹೋಗಬಾರ್ದು, ಇದು ಪಲ್ಯ ಆದ್ದರಿಂದ ಜಾಸ್ತಿ ನೀರು ಎತ್ತಕ್ಕೆ ಹೋಗಬಾರ್ದು. ನಾವು ಎಷ್ಟು ತರಕಾರಿ ಬೇಕೋ ಅಷ್ಟು ಕ್ವಾಂಟಿಟಿ ನೀರು ಹಾಕೋಬೇಕು ಇಲ್ಲಿಗೆ. ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಲ್ ಹೊಡೆಸಿದ್ರೆ ತರಕಾರಿ ಪಲ್ಯ, ಖಾರ ಪಲ್ಯ ರೆಡಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಸಲ್ ಹೊಡೆಸಿದ್ರೆ ಖಾರ ಪಲ್ಯ ರೆಡಿ. ನಾವು ಇದ್ರ ಜೊತೆಗೆ ಅನ್ನ, ಸಾಂಬಾರು, ಪಲ್ಯ, ಒಬ್ಬಟ್ಟು, ಹೋಳಿಗೆ ಮಾಡ್ಕೊಂಡಿದ್ದು. ನೋಡಿ, ವಿಸಲೆಲ್ಲ ಕೂಲ್ ಆಗಿದೆ, ಪಲ್ಯ ರೆಡಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟು ಭಾನುವಾರ ಹಬ್ಬ ಆಯಿತು. ಇನ್ನು ಸೋಮವಾರ ನಾನ್ ವೆಜ್ ಮಾಡಬೇಕಾಯಿತು. ಸೋಮವಾರ ನಾನ್ ವೆಜ್ ನಾವು ಯಾರೂ ತಿನ್ನಲ್ಲ ಅಂದ್ಬಿಟ್ಟು ಮಂಗಳವಾರ ಇನ್ನು ನಾನ್ ವೆಜ್ ಮಾಡ್ಕೊಂಡಿದ್ದು. ಇನ್ನು ನಾವು ಯುಗಾದಿ ನಮ್ಮ ಕಡೆ ನಾನ್ ವೆಜ್ ಹೊಸ್ತಡ್ಕು ಅಂತ ಕರಿತೀವಿ ನಾವು, ಅದಕ್ಕೆ ಚಿಕನ್ ಚಾಪ್ಸು ಮತ್ತು ಮಟನ್ ಸಾಂಬಾರು ಮಾಡ್ಕೊಂಡಿದ್ದು. ನಾನಿದು ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ನೋಡಿ. ಇಲ್ಲಿ ಚಿಕನ್ ತಗೊಂಡು ನೀಟಾಗಿ ತೊಳೆದು ಕ್ಲೀನ್ ಮಾಡಿಟ್ಕೊಂಡು ಒಂದು ಪಾನ್ ಇಟ್ಟು ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಈರುಳ್ಳಿ ಟೊಮೊಟೊ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ನಾವೇನು ಚಿಕನ್ ತೊಳೆದು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಸೇರಿಸ್ಬೇಕು. ನಾನು ಚಿಕನ್ ಚಾಪ್ಸು ಇಲ್ಲಾಂದರೆ ಒಂದು ಎರಡು ಮೂರು ಥರನೇ ಮಾಡಿದ್ದೀನಿ, ಇದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ನೀವು ಮನೇಲಿ ಟ್ರೈ ಮಾಡಿ. ಚೆನ್ನಾಗಿ ಈರುಳ್ಳಿ ಮತ್ತು ಟೊಮೊಟೊ ಫ್ರೈ ಆದಮೇಲೆ ನಾವೇನು ಚಿಕನ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವೋ ಅದನ್ನು ಸೇರಿಸ್ಬಿಟ್ಟು ಫ್ರೈ ಮಾಡಬೇಕು. ಸ್ವಲ್ಪ ಅರ್ಶಿನದ ಪುಡಿ, ಹಸಿ ಸ್ಮೆಲ್ ಹೋಗೋದಕ್ಕೆ ಅರ್ಶಿನದ ಪುಡಿ ಹಾಕಿ ಉಪ್ಪಾಕಿ ಫ್ರೈ ಮಾಡಬೇಕು. ಇದು ನಾವು ಮಂಗಳವಾರ ಮಾಡ್ಕೊಂಡಿದ್ದು, ಸೋಮವಾರ ಊಟ ಮಾಡಲ್ಲ ಅಂದ್ಬಿಟ್ಟು ಇನ್ನು ಯುಗಾದಿ ಹೊಸ್ತಡ್ಕೆಗೆ ಮಂಗಳವಾರ ಮಟನ್ ಸಾಂಬಾರು, ಚಿಕನ್ ಚಾಪ್ಸ್ ಎಲ್ಲ ಮಾಡ್ಕೊಂಡಿದ್ದು. ಅದು ಮಟನ್ ಸಾಂಬಾರು ವೀಡಿಯೋ ಏನಾಯಿತು ಅಂದರೆ, ಅಮ್ಮ ನಾನು ಮಾಡ್ಕೊಳ್ಳೋದಕ್ಕೆ ಮಾಡಿಟ್ಬಿಟ್ಟಿದ್ರು ಅಡುಗೆನ. ಇದು ಎಲ್ಲ ವೀಡಿಯೋ ಶಾರ್ಟಲ್ಲೈತೆ. ಚಿಕನ್ ಚಾಪ್ಸ್ದು ಬೇಕಾದ್ರೆ ನೋಡ್ಕೊಳ್ಳಿ. ಚೆನ್ನಾಗಿ ಅದು ಫ್ರೈ ಆದಮೇಲೆ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಖಾರ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಬೇಯಿಸಿದ್ರೆ ಚಿಕನ್ ಚಾಪ್ಸ್ ರೆಡಿ.
ನೋಡಿ, ಚಿಕನ್ ಚಾಪ್ಸ್ ರೆಡಿಯಾಗಿದೆ. ನೋಡಿ, ಚಿಕನ್ ಚಾಪ್ಸ್ ರೆಡಿ. ಇದು ನಮ್ಮದು ಯುಗಾದಿ ಮತ್ತು ಯುಗಾದಿ ಹಬ್ಬದ ಬ್ಲಾಗ್ ಮತ್ತು ಹೊಸ್ತಡ್ಕದ ಬ್ಲಾಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದಾದಮೇಲೆ ಮಟನ್ ಸಾಂಬಾರು ಮಾಡಿಕೊಂಡ್ರೆ ಇದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಮಟನ್ ಅಂತೂ ತುಂಬಾ ಚೆನ್ನಾಗಿತ್ತು ಮಟನ್ ಸಾಂಬಾರಿದು. ಬೇಕಾದ್ರೆ ನಿಮಗೆ ವಿಡಿಯೋ ಬೇಕು ಮಟನ್ ಸಾಂಬಾರು ಅಂದರೆ ಕಾಮೆಂಟ್ ಮಾಡಿ. ನೋಡೋದ್ರಲ್ಲ ಫ್ರೆಂಡ್ಸ್, ಯುಗಾದಿ ಹಬ್ಬದ ಬ್ಲಾಗ್ ಮತ್ತು ಯುಗಾದಿ ಹೊಸ್ತಡ್ಕದ ಬ್ಲಾಗ್. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಿಕ್ಕಪ್ಪರ ಮನೆ ತಲೆ ಕಾಲು ಮಾಡಿದರು. ಇದೆಲ್ಲ ನಿಮಗೆ ಸಾಂಬಾರ್ದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ತಲೆಕಾಲು ಇದು. Thank you all.